S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. ಆ, ಸ್ವಲ್ಪ ಗಂಟಲಲ್ಲಿ ವಿ- ಆ, ವ್ಯತ್ಯಾಸ ಅನಿಸಿದೆ, ಧ್ವನಿ ಸ್ವಲ್ಪ ವೇರಿಯೇಷನ್ ಆಗಿದೆ. ವಿಷಯ ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. Thought for the day. Yes, the best preparation for tomorrow is doing your best today. ಅಂದ್ರೆ ನಾಳೆಗಾಗಿ ಉತ್ತಮ ತಯಾರಿ ಯಾವುದಂದ್ರೆ ಇವತ್ತಿನ ದಿನವನ್ನು ತುಂಬ ಚೆನ್ನಾಗಿ ಮಾಡೋದು, ಅಂದ್ರೆ ಈ ಕ್ಷಣದ ಕೆಲಸವನ್ನು ತುಂಬ ಚೆನ್ನಾಗಿ ನಿಭಾಯಿಸೋದು. ನಿಮ್ಮ ಸುಂದರ ನಾಳೆಗಳ ನಿರ್ಮಾಣ ಆಗೋದು ಎದರ ಮೇಲೆ ಡಿಪೆಂಡ್ ಇರುತ್ತಂದ್ರೆ ಇವತ್ತಿನ ಕೆಲಸ ನೀವು ಚೆನ್ನಾಗಿ ನಿರ್ವಹಿಸೋದ್ರಿಂದ. ಹಾಗಾಗಿ ನೀವು ನಾಳೆ ನಿಮ್ಗೆ ಎನ್ ಎಮ್ ಎಸ್ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಬೀಳಬೇಕಾದ್ರೆ ನೀವು ಇವತ್ತಿನ ಏನು ಮಾಡೋಕು, ಇವತ್ತು ಚೆನ್ನಾಗಿ ಸ್ಟಡಿ ಮಾಡಿದ್ರೆ ನಿಮ್ಗೆ ನಾಳೆ ಒಳ್ಳೆಯ ಅಂಕಗಳು ಬೀಳ್ತವೆ. ಅದಕ್ಕೆ ಇವತ್ತಿನ ಕೆಲಸವನ್ನು ಏನೈತೆ ಅದನ್ನು ಪ್ರಾಮಾಣಿಕವಾಗಿ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಲೈವ್ ಕ್ಲಾಸ್ ಶುರು ಮಾಡ್ತಾ ಇದ್ದೀವಿ. ಆ, ರಾಜ್ಯಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು latest question paper paper one ಮ್ಯಾಟನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ನಲವತ್ತೈದು ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ನಲವತ್ತಾರರಿಂದ. ಎಸ್, ಪ್ರಶ್ನೆಗಳು ನಲವತ್ತಾರರಿಂದ ನಲವತ್ತೆಂಟು. ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಈ ಕೆಳಗಿನ ಸಂಖ್ಯಾ ಶ್ರೇಣಿಗಳನ್ನು ಪೂರ್ಣಗೊಳಿಸಿ. Questions forty six to forty eight. Complete the following number series by choosing the correct answer from the given alternatives. First one ಏನೈತೆ ನೋಡಿ, ಐವತ್ತಾರು, ತೊಂಬತ್ತು, ನೂರ ಮೂವತ್ತೆರಡು, ನೂರ ಎಂಬತ್ತೆರಡು, ಎರಡುನೂರ ನಲವತ್ತು. ನೋಡ್ರಿ ಎಷ್ಟು ಸುಲಭವಾಗಿ ಮಾಡ್ಬೋದು ಇದನ್ನ.
Yes, as it is numbers ಬರ್ಕೋತೆ ನಾನು. ಐವತ್ತಾರು, ತೊಂಬತ್ತು, ನೂರ ಮೂವತ್ತೆರಡು, ನೂರ ಎಂಬತ್ತೆರಡು, ಎರಡುನೂರ ನಲವತ್ತು ಕ್ವಶನ್ ಮಾರ್ಕ್. ಎಸ್, ಈಗ ಫಸ್ಟ್ ಮೆಥಡ್ ಏನಂದ್ರೆ ಸಂಖ್ಯಾ ಶ್ರೇಣಿಯೊಳಗೆ ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಕಂಡುಹಿಡಿಯೋದು. ಎರಡು ನಡುವೆ ವ್ಯತ್ಯಾಸ ಎಷ್ಟೈತಿ ಇಲ್ಲಿ? ಮೂವತ್ತ್ನಾಲ್ಕು ಆಗ್ತೈತಿ. ಇಲ್ಲಿ ಡಿಫ್ರೆನ್ಸ್ ಎಷ್ಟಾಗತ್ತೆ ನೋಡ್ರಿ, ನಲ್ವತ್ತೆರಡು ಆಗ್ತೈತಿ ಡಿಫ್ರೆನ್ಸ್. ಇಲ್ಲಿ ನೂರ ಮೂವತ್ತೆರಡು, ನೂರ ಎಂಬತ್ತೆರಡು ಅಂದ್ರೆ ಐವತ್ತು ಆಗ್ತೈತಿ ಡಿಫ್ರೆನ್ಸ್. ಇಲ್ಲಿ ಡಿಫ್ರೆನ್ಸ್ ಎಷ್ಟಾಯ್ತು? ಐವತ್ತೆಂಟು. ನೋಡ್ರಿ ಎಷ್ಟು ಬೇಗ ನಾವು ಉತ್ತರ ಕಂಡುಹಿಡ್ಬೋದು. ಮೂವತ್ತ್ನಾಲ್ಕು, ನಲವತ್ತೆರಡು, ಐವತ್ತು ಅಂದ್ರೆ ಎಂಟು ಇನ್ಕ್ರೀಸ್ ಆಗ್ತಾ ಹೋಗೈತಿ ಇಲ್ಲಿ, ಪ್ಲಸ್ ಏಟ್. ಹಾಗಾಗಿ ನೆಕ್ಸ್ಟ್ ಸಂಖ್ಯೆ ಏನು ಬರುತ್ತಂದ್ರೆ ಐವತ್ತೆಂಟಕ್ಕೆ ಎಂಟು ಕೂಡಿಸಿದ್ರೆ ಅರವತ್ತಾರು. ಅಂದ್ರೆ ಟೂ ಫೋರ್ಟಿಗೆ ನೀವು ಅರವತ್ತಾರನ್ನು ಆ್ಯಡ್ ಮಾಡಿದ್ರೆ ಎಷ್ಟಾಗ್ತೈತಿ? ನಾಲ್ಕು ಹತ್ತು, ಮುನ್ನೂರ ಆರು, ಮೂರುನೂರ ಆರು. ಸೊ ಹಾಗಾಗಿ ಸರಿಯಾದ ಉತ್ತರ ಯಾವುದಾಗ್ತೈತಿ? ಆಪ್ಷನ್ ಡಿ ಮುನ್ನೂರ ಆರು. ನಲವತ್ತಾರನೇ ಪ್ರಶ್ನೆಗೆ ಮುನ್ನೂರ ಆರು ಸರಿಯಾಗುತ್ತೆ. ಈ ಥರ ಮಾಡ್ಬೋದು. Yes, next question, question number forty seven. ಮೂರು ಇಪ್ಪತ್ತೇಳು ಎಪ್ಪತ್ತೈದು ನೂರ ನಲವತ್ತೇಳು ಕ್ವಶನ್ ಮಾರ್ಕ್ ಮುನ್ನೂರ ಅರವತ್ತ್ಮೂರು. ಇದು ಕೂಡ ಸೇಮ್ ಹಂಗೈತಿ. ನಂಬರ್ ಸೀರೀಸ್ ಒಳಗೆ ಏನು ಬೆಸ್ಟ್ ಟ್ರಿಕ್ ಟ್ರಿಕ್ ಅಂದ್ರೆ ಫಸ್ಟ್ ಯಾವುದೇ ಎರಡು ಅನುಕ್ರಮ ಸಂಖ್ಯೆ ನಡುವಿನ ವ್ಯತ್ಯಾಸ ಕಂಡುಹಿಡ್ಕೋಬೇಕು. ಅಂದ್ರೆ ಒಂದು ನಮ್ಮ ಜಡ್ಜ್ಮೆಂಟ್ ಸಿಗುತ್ತೆ. ಮೂರು ಇಪ್ಪತ್ತೇಳು ಎಪ್ಪತ್ತೈದು ನೂರ ನಲವತ್ತೇಳು ಕ್ವಶನ್ ಮಾರ್ಕ್ ಮುನ್ನೂರ ಅರವತ್ತ್ಮೂರು. ಇಲ್ಲಿ ಡಿಫ್ರೆನ್ಸ್ ಎಷ್ಟೈತಿ ನೋಡ್ರಿ, ಇಪ್ಪತ್ನಾಲ್ಕು ಐತಿ, ಪ್ಲಸ್ ಟ್ವೆಂಟಿ ಫೋರ್. ಇಲ್ಲಿ ಫೋರ್ಟಿ ಏಟ್ ಐತಿ. ಇಲ್ಲಿ ಎಷ್ಟಾಗುತ್ತೆ ನೋಡ್ರಿ, ನೂರ ನಲವತ್ತೇಳಿಗೆ ಎಪ್ಪತ್ತೈದು ಕಳೆದ್ರೆ ಸೆವೆಂಟಿ ಟೂ ಐತಿ. ನೋಡ್ರಿ ಗಮನಿಸ್ರಿ, ಇಪ್ಪತ್ನಾಲ್ಕು ನಲವತ್ತೆಂಟು ಎಪ್ಪತ್ತೆರಡು ಅಂದರೆ ಪ್ರತಿ ಸಾರಿ ಇಪ್ಪತ್ನಾಲ್ಕು ಹೆಚ್ಚಾಗ್ತಾ ಹೋಗೈತಿ. ಇಪ್ಪತ್ನಾಲ್ಕರ ಮಗ್ಗಿ ನೋಡ್ರಿ, ಇಪ್ಪತ್ನಾಲ್ಕು ಮೂರಲೆ ಎಪ್ಪತ್ತೆರಡು, ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು, ಇಲ್ಲಿ ತೊಂಬತ್ತಾರು ಬರ್ತೈತಿ. ಅಂದ್ರೆ ನೀವು ನೂರ ನಲವತ್ತೇಳಕ್ಕೆ ತೊಂಬತ್ತಾರನ್ನು ಸೇರಿಸಿದ್ರೆ ಎಷ್ಟಾಗ್ತೈತಿ? ಏಳಾರು ಹದಿಮೂರು, ಕೈಲ ಒಂದು ಒಂದು, ಒಂಬತ್ತು ನಾಲ್ಕು ಹದಿಮೂರು, ಒಂದು ಹದಿನಾಲ್ಕು, two forty three, two forty three ಆಗುತ್ತೆ. ನೋಡಿರಿ ಎಷ್ಟು ಈಸಿ ಕಂಡುಹಿಡಿಬೋದು. ಇಪ್ಪತ್ನಾಲ್ಕು ನಲವತ್ತೆಂಟು ಎಪ್ಪತ್ತೆರಡು, ಇಪ್ಪತ್ನಾಲ್ಕರ ಮಗ್ಗಿ ಇಪ್ಪತ್ನಾಲ್ಕು ಏಳು ನಲವತ್ತೆಂಟು, ಇಪ್ಪತ್ನಾಲ್ಕು ಮೂರು ಎಪ್ಪತ್ತೆರಡು, ಇಪ್ಪತ್ನಾಲ್ಕು ತೊಂಬತ್ತಾರು. ನೆಕ್ಸ್ಟ್ ಇಪ್ಪತ್ನಾಲ್ಕು ಐದು ಎಷ್ಟು? ನೂರ ಇಪ್ಪತ್ತು. ಇಲ್ಲಿ ಎರಡುನೂರ ನಲವತ್ತ್ಮೂರು ಇಟ್ಟರೆ ನೀವು ಎರಡುನೂರ ನಲವತ್ತ್ಮೂರಕ್ಕೆ ನೂರ ಇಪ್ಪತ್ತು ಕೂಡಿಸಿದ್ರೆ ಮುನ್ನೂರ ಅರವತ್ತ್ಮೂರು ಕರೆಕ್ಟ್ ಬರ್ತದೆ. ಅಂದರೆ ನಾವು ಮಾಡಿದ ಕರೆಕ್ಟ್ ಐತೆ ಅಂತ ಅರ್ಥ. ಸೊ ಹಾಗಾಗಿ ಆಪ್ಷನ್ ಯಾವ ಸರಿ ಉತ್ತರ? Option C two forty three is the right answer.
Two forty three. Yes, next question, ನಲವತ್ತೆಂಟನೇ ಪ್ರಶ್ನೆ. ಸ್ವಲ್ಪ ವಿಚಾರ ಮಾಡಿದ್ರೆ ಗೊತ್ತಾಗ್ತಾವೆ, ಎಲ್ಲ ಈಸಿನೇ ಇರ್ತಾವು. ಕ್ವಶನ್ ಬರ್ಕೊಂಬಿಡೋಣ ಫಸ್ಟ್. ಏಳು ಇಪ್ಪತ್ತೈದು ಕ್ವಶನ್ ಮಾರ್ಕ್ ನೂರ ಇಪ್ಪತ್ತೊಂದು ಎರಡುನೂರ ಹನ್ನೊಂದು ಮುನ್ನೂರ ಮೂವತ್ತೇಳು. ಎಸ್, ನೋಡಿ ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ ಯಾವ ಸಂಖ್ಯೆ ಬರ್ಬೇಕು ಅಂದ್ರೆ ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರ್ದಿರ್ತಾರೆ ಇವನ್ನ. ಆ ಆಧಾರ ಮೇಲೆ ಈ ಕ್ವಶನ್ ಮಾರ್ಕ್ ಇದ್ದಲ್ಲಿ ಯಾವ ಸಂಖ್ಯೆ ಬರ್ತೈತೆ ಅಂತ ಪತ್ತೆ ಹಚ್ಬೇಕು ನಾವು. ನೋಡ್ರಿ ಏನು ಮಾಡುವುದು, ನಾವು ಸ್ವಲ್ಪ ವರ್ಗ ಸಂಖ್ಯೆ ಘನ ಸಂಖ್ಯೆಗಳ ಬಗ್ಗೆ ಜಾಸ್ತಿ ಅಭ್ಯಾಸ ಮಾಡಿರ್ಬೇಕು, ಅಂದ್ರೆ ಈಜಿ ಗೊತ್ತಾಗ್ತೈತೆ ನಿಮಗೆ. ನನಗಿದು ಯಾವ ಥರ ಕಾಣಕತ್ತೈತೆ ಅಂದ್ರೆ ಟೂ ಕ್ಯೂಬ್ ಮೈನಸ್ ಒನ್, ಎಂಟರ ಘನದಾಗ ಒಂದು ಕಳೆದಿದ್ದಾರೆ, ಹೌದಾ? ಇದು ಹೆಂಗೆ ಕಾಣಕತ್ತೈತೆ ಅಂದ್ರೆ ಫೈವ್ ಕ್ಯೂಬ್ ಮೈನಸ್ ನೂರ ಇಪ್ಪತ್ತೈದರಾಗ ನಾಲ್ಕು ಕಳೆದಿದ್ದಾರೆ. ಇದು ಹೆಂಗೆ ಕಾಣಕತ್ತೈತಿ? ಸಿಕ್ಸ್ ಕ್ಯೂಬ್ ಮೈನಸ್ ಫೈವ್, ಆರರ ಘನದಾಗ ಐದು ಕಳೆದಿದ್ದಾರೆ. ಇದು ಏಳರ ಘನದೊಳಗೆ ಆರು ಕಳೆದಿದ್ದಾರೆ. ನೋಡ್ರಿ ಈಜಿ ಗೊತ್ತಾಯ್ತು ನಮಗೆ. ಎನ್ ಕ್ಯೂಬ್ ಅಂದ್ರೆ five cube minus four, six cube minus five, seven cube minus six, two cube minus one. ಇಲ್ಲೇನು ಬರ್ತೈತಿ? ತ್ರೀ ಕ್ಯೂಬ್ ಮೈನಸ್ ಎಷ್ಟಾಗಬೇಕು? ಒಂದಾಗೈತಿ ಎರಡು, ಇಪ್ಪತ್ತೇಳರ ಎರಡು ಕಳೆದ್ರೆ ಇಪ್ಪತ್ತೈದು. ಇಲ್ಲಿ ಎಷ್ಟು ಬರ್ತೈತಿ? ಟೂ ಕ್ಯೂಬ್ ಐತೆ, ತ್ರೀ ಕ್ಯೂಬ್ ಐತೆ, ಫೋರ್ ಕ್ಯೂಬ್ ಮೈನಸ್ ಒಂದು ಎರಡು ಮೂರು ಕಳಿಬೇಕು. ಹಾಂ, ಫೋರ್ ಕ್ಯೂಬ್ ಅಂದ್ರೆ ಎಷ್ಟು? ಸಿಕ್ಸ್ಟಿ ಫೋರ್, ಅದರೊಳಗೆ ಮೂರು ಕಳೆದ್ರೆ ಸಿಕ್ಸ್ಟಿ ಒನ್ ಆಗ್ತೈತಿ, ಸಿಕ್ಸ್ಟಿ ಒನ್. ಸೊ ಹಾಗಾಗಿ ಸಿಕ್ಸ್ಟಿ ಒನ್ ಐತೆ ಆಪ್ಷನ್. ನಲವತ್ತೆಂಟನೇ ಪ್ರಶ್ನೆಗೆ ಆಪ್ಷನ್ ಎ, ಆಪ್ಷನ್ ಎ ಸರಿಯಾದ. Option A sixty one is the right answer. Yes, next ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು ಮತ್ತು ಐವತ್ತು. ಕೊಟ್ಟಿರೋ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆಯನ್ನು ಗುರುತಿಸಿ. Identify the wrong number in the given series. Six, thirty, eighteen, one twenty four, thirty eight, two three forty six. ಇಲ್ಲಿ ನೀವು ಈಸಿ ಗುರುತು ಹಿಡಿಬೋದು. ಒಂದು ಸಂಖ್ಯೆ ಚಿಕ್ಕದು, ಒಂದು ದೊಡ್ಡದು, ಒಂದು ಚಿಕ್ಕದು ದೊಡ್ಡದು, ಚಿಕ್ಕದು ದೊಡ್ಡದು ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ಇದು ಏನಾಗಿರ್ತೈತೆ ಅಂದ್ರೆ ಮಿಕ್ಸ್ಡ್ ಸೀರೀಸ್ ಆಗಿರ್ತೈತಿ. ಮಿಕ್ಸ್ಡ್ ಸೀರೀಸ್ ಅಂದ್ರೆ ಎರಡು ಶ್ರೇಣಿಯನ್ನು ಮಿಕ್ಸ್ ಮಾಡಿ ಒಂದು ಕಡೆ ಬರ್ದಿರ್ತಾರೆ, ಅವರು ಕೂಡಿಸಿರ್ತಾರೆ. ಸೊ ಹಾಗಾಗಿ ನಾ ಏನು ಮಾಡ್ತೇನೆ ಅಂದ್ರೆ ಮೊದಲ ಸಂಖ್ಯೆ, ಮೂರನೇ ಸಂಖ್ಯೆ, ಐದನೇ ಸಂಖ್ಯೆ ಕೂಡಿ ಒಂದು ಶ್ರೇಣಿ ಆಗಿರ್ತೈತಿ. ಎರಡನೇ ಸಂಖ್ಯೆ, ನಾಲ್ಕನೇ ಸಂಖ್ಯೆ, ಆರನೇ ಸಂಖ್ಯೆ ಒಂದು ಶ್ರೇಣಿ ಇರ್ತೈತಿ. ಸೊ ಹಾಗಾಗಿ ಎರಡು ಶ್ರೇಣಿ ಸಪ್ರೇಟ್ ಬರ್ಕೊಂಡ್ಬಿಡ್ತೇನೆ ನಾನು. ಆರು ಹದಿನೆಂಟು, ಆರು ಹದಿನೆಂಟು ಮೂವತ್ತೆಂಟು, ಇದು ಒಂದು ಶ್ರೇಣಿ, ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಮೂವತ್ತು ನೂರ ಇಪ್ಪತ್ತ್ನಾಲ್ಕು, ನೆಕ್ಸ್ಟ್ ಮುನ್ನೂರ ನಲವತ್ತ್ಮೂರು, ಮುನ್ನೂರ ನಲವತ್ತಾರು, ಇದೊಂದು ಶ್ರೇಣಿ. ಎಸ್, ಈಗ ಎರಡು ಶ್ರೇಣಿಯೊಳಗೆ ಒಂದು ಪ್ರತ್ಯೇಕ ತಂತ್ರ ಇರ್ತೈತಿ, ಒಂದು ಟೆಕ್ನಿಕ್ ಇರ್ತೈತಿ. ಎಸ್, ಏನು ಟೆಕ್ನಿಕ್ ಐತೆ ನೋಡ್ರಿ. ಇದು ನನಗೆ ಹೆಂಗೆ ಕಾಣಾಕತ್ತೈತೆ ಅಂದ್ರೆ two square plus two, four square plus two, ನಾಲ್ಕರ ವರ್ಗಕ್ಕೆ ಎರಡು ಕೂಡಿಸಿದಾರ, ಆರರ ವರ್ಗಕ್ಕೆ ಎರಡು ಕೂಡಿಸಿದಾರೆ. ಅದಕ್ಕೆ ವರ್ಗ ಸಂಖ್ಯೆಗೆ ಎರಡು ಕೂಡಿಸಿದ್ರೆ ಎಷ್ಟು, ವರ್ಗ ಸಂಖ್ಯೆಗೆ ಒಂದು ಕೂಡಿಸಿದ್ರೆ ಎಷ್ಟು, ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆ ಸಂಖ್ಯೆ ನೋಡಿದ ತಕ್ಷಣ four square plus two, six square plus two ಅಂತ ಗೊತ್ತಾಗ್ಬಿಡ್ತದೆ. ಈ ಇದು ಹೆಂಗೈತಂದ್ರೆ ಇದು ತ್ರೀ ಕ್ಯೂಬ್ ಪ್ಲಸ್ ತ್ರೀ ನೋಡಿರಿ, ಇದು ಸೆವೆನ್ ಕ್ಯೂಬ್ ಪ್ಲಸ್ ತ್ರೀ, ಇದು three cube plus three, seven cube plus three ಅಂದರೆ ಇದು ಎಷ್ಟು ಆಗ್ಬೇಕದು? ಫೈವ್ ಕ್ಯೂಬ್ ಪ್ಲಸ್ ತ್ರೀ ಆಗ್ಬೇಕು. Three cube plus three, seven cube plus three ಅಂದರೆ ಫೈವ್ ಕ್ಯೂಬ್ ಪ್ಲಸ್ ತ್ರೀ ಆಗ್ಬೇಕು. ಫೈವ್ ಕ್ಯೂಬ್ ಅಂದ್ರೆ ನೂರ ಇಪ್ಪತ್ತೈದು ಪ್ಲಸ್ ತ್ರೀ ಅಂದ್ರೆ ಒನ್ ಟ್ವೆಂಟಿ ಏಯ್ಟ್ ಆಗ್ಬೇಕು. ಬಟ್ ಇಲ್ಲಿ ಎಷ್ಟೈತಿ? ಇದು ಒನ್ ಟ್ವೆಂಟಿ ಫೋರ್ ಐತಿ. ಇದು ಏನು ರಾಂಗ್ ನಂಬರ್. ಸೊ ಹಾಗಾಗಿ ಯಾವುದು ತಪ್ಪಾದ ಉತ್ತರ? Option one twenty four, option C one twenty four is the wrong number, ಅಂದರೆ ರೈಟ್ ಆನ್ಸರ್ ರಾಂಗ್ ನಂಬರ್. ಈ ಥರ ಮಾಡೋದು. Yes, next question, question number fifty. ಐವತ್ತನೇ ಪ್ರಶ್ನೆ, ಮೂವತ್ತೊಂದು, ಮೂವತ್ತೆರಡು, ಮೂವತ್ತೇಳು, ನಲವತ್ತೈದು, ಅರವತ್ತೊಂದು, ಎಂಬತ್ತಾರು. ಇಲ್ಲಿ ರಾಂಗ್ ನಂಬರ್ ಯಾವುದಂತ ಕೇಳಿದಾರೆ ನೋಡಿ. ಯಾವ ಥರ ಮಾಡೋದು? ಮೂವತ್ತೊಂದು, ಮೂವತ್ತೆರಡು, ಮೂವತ್ತೇಳು, ನಲವತ್ತೈದು, ಅರವತ್ತೊಂದು, ಎಂಬತ್ತಾರು. ಎಸ್, ಇಲ್ಲಿ ಫಸ್ಟ್ ನಾವೇನು ಮಾಡ್ಬೇಕಂದ್ರೆ ಇದು ಒಂದಂದ್ರೆ ನಾವು ಒಂದು ಸ್ಕ್ವೇರ್ ಅಂತ ಬರ್ಕೋತಾನೆ, ಇದು ಎರಡು ಸ್ಕ್ವೇರ್, ಇಲ್ಲೇ ಮೂರು ಸ್ಕ್ವೇರ್ ಇರ್ಬೋದು ಅಂತ ಅನ್ಕೊಳ್ಳೋಣ. ಹಿಂಗೆ ಇರ್ಬೋದು ಅಂತ ಗೆಸ್ ಮಾಡೋಣ, ಕರೆಕ್ಟ್ ಆಗುತ್ತಲ್ಲ ಆಮೇಲೆ ಚೆಕ್ ಮಾಡೋಣ. ಫೋರ್ ಸ್ಕ್ವೇರ್, ಫೈವ್ ಸ್ಕ್ವೇರ್ ಈ ಥರ. ಒನ್ ಸ್ಕ್ವೇರ್ ಅಂದ್ರೆ ಒಂದು, ಮೂವತ್ತೊಂದು ಒಂದು ಮೂವತ್ತೆರಡು ಕರೆಕ್ಟ್ ಐತಿ. ಟೂ ಸ್ಕ್ವೇರ್ ಅಂದ್ರೆ ಫೋರ್, ಫೋರ್ ಅಂದರೆ ಎಷ್ಟು? ಮೂವತ್ತೆರಡು ನಾಲ್ಕು ಮೂವತ್ತಾರು. ಇದು ತಪ್ಪೈತೆ ಅಂತ ತಿಳ್ಕೊಳ್ಳೋಣ ಸದ್ಯಕ್ಕೆ. ಎಷ್ಟು ಆಗ್ಬೇಕದು? ಮೂವತ್ತಾರು ಆಗ್ಬೇಕು, ತರ್ಟಿ ಸಿಕ್ಸ್. ಇವಾಗ ಇದು ಮೂವತ್ತಾರು ಅಂತ ತಿಳ್ಕೊರಿ. ಈಗ ಮೂವತ್ತಾರಕ್ಕೆ ತ್ರೀ ಸ್ಕ್ವೇರ್ ಅಂದ್ರೆ ಒಂಬತ್ತು, ಮೂವತ್ತಾರು ಒಂಬತ್ತು ನಲವತ್ತೈದು ಕರೆಕ್ಟ್ ಐತಿ. ನಲವತ್ತೈದಕ್ಕೆ ಹದಿನಾರು ಸೇರಿಸಿದ್ರೆ ಅರವತ್ತೊಂದು ಕರೆಕ್ಟ್ ಐತಿ. ಅರವತ್ತೊಂದಕ್ಕೆ ಇಪ್ಪತ್ತೈದು ಸೇರಿಸಿದ್ರೆ ಎಂಬತ್ತಾರು ಸರಿ ಐತಿ. ಅಂದ್ರೆ ಇದು ಏನಾಗೈತೆ ಅಂದ್ರೆ ಮೂವತ್ತೇಳು ತಪ್ಪಾದ ಸಂಖ್ಯೆ ಆಗೈತಿ. ಎಷ್ಟು ಆಗ್ಬೇಕಂತ? ಮೂವತ್ತೇಳು ಬದಲು ಮೂವತ್ತಾರು ಆಗ್ಬೇಕಾಗಿತ್ತು. One square, two square, three square, four square, five square ಈ ಥರ ಒಂದು ಟ್ರಿಕ್ ಐತಿ. ಸೊ ಸರಿ, ತಪ್ಪಾದ ಉತ್ತರ ಯಾವುದು? ಮೂವತ್ತೇಳು, ಆಪ್ಷನ್ ಬಿ. ಐವತ್ತ ಐವತ್ತನೇದು ಆಪ್ಷನ್ ಬಿ ಕರೆಕ್ಟ್. ಎಸ್, ನೆಕ್ಸ್ಟ್ ಕ್ವಶನ್ ಐವತ್ತ ಒಂದರಿಂದ ಐವತ್ತೈದು. ತುಂಬ ಸುಲಭ ಇದಾವೆ, ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಎಸ್, ಪ್ರಶ್ನೆಗಳು ಐವತ್ತೊಂದರಿಂದ ಐವತ್ತೈದು. ಕೊಟ್ಟಿರೋ ಆಯ್ಕೆಗಳಿಂದ ಸರಿಯಾದ ಉತ್ತರನ ಆರಿಸಿ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. Complete the given analogy by selecting the correct answers from the given choices. ಇದು ಏಟ್ ಸ್ಕ್ವ ಎಂಟರ ವರ್ಗ ಅರವತ್ನಾಲ್ಕು ಅಂತ ಅನ್ಕೋಬೋದು, ಬಟ್ ಹನ್ನೆರಡು ವರ್ಗ ನೂರ ನಲವತ್ನಾಲ್ಕು ಇಲ್ಲಿಲ್ಲ. ಸೊ ಹಾಗಾಗಿ ಹೆಂಗೆ ಕಂಡುಹಿಡಿಯೋದು ಇದನ್ನು? ಏನು ಮಾಡ್ತಾನೆ ನಾನು, ಏಟ್ ಐತಲ್ಲ, ಡಿವೈಡ್ ಬೈ ಟೂ ಮಾಡ್ತಾನೆ. ಎಷ್ಟು ಬಂತು? ಫೋರ್ ಬಂತು. ಫೋರ್ ಕ್ಯೂಬ್ ಅಂದ್ರೆ ಎಷ್ಟು? Sixty four. ಈ ಕೊಟ್ಟಿರೋ ಸಂಖ್ಯೆ ಎಂಟನ್ನು ಕಾಣ್ತಿದೆಯಾ? ಓಕೆ. ಅದೇ ಥರ ಇಲ್ಲಿ ಹನ್ನೆರಡನ್ನು ನಾವೇನು ಮಾಡೋಣ, ಎರಡರಿಂದ ಡಿವೈಡ್ ಮಾಡೋಣ. ಎಷ್ಟಾಗುತ್ತಾ? ಆರು ಆಗುತ್ತಾ. ಸಿಕ್ಸ್ ಕ್ಯೂಬ್, ಸಿಕ್ಸ್ ಕ್ಯೂಬ್ ಅಂದರೆ ಎರಡುನೂರ ಹದಿನಾರು. ಹಾಗಾಗಿ ಎರಡುನೂರ ಹದಿನಾರು ಸರಿಯಾಗುತ್ತೆ. ಎರಡುನೂರ ಹದಿನಾರು ಆಪ್ಷನ್ ಸಿ ಎರಡುನೂರ ಹದಿನಾರು ಸರಿಯಾಗುತ್ತೆ. ನೆಕ್ಸ್ಟ್ ಕ್ವಶನ್ ಐವತ್ತ ಎರಡನೇ ಪ್ರಶ್ನೆ. ಹಾಂ, ಇಲ್ಲಿ six is to two fifty eight ಆದರೆ seven is to question mark. ಇದು ಹೆಂಗೆ ಮಾಡಿರ್ಬೋದು? ಇದು ಎರಡುನೂರು ಮ್ಯಾಗ ಇರೋದ್ರಿಂದ ನಾನು ಇದನ್ನು ಸಿಕ್ಸ್ ಕ್ಯೂಬ್ ಪ್ಲಸ್ ಆ ಎರಡುನೂರ ಹದಿನಾರಕ್ಕೆ ಇನ್ನು ನಲವತ್ತೆರಡು ಕೂಡಿಸ್ಬೇಕು, ಅಂದರೆ ಎರಡುನೂರ ಐವತ್ತೆಂಟು ಆಗುತ್ತೆ. ಆ ನಲವತ್ತೆರಡು ಹೆಂಗೆ ಬಂದಿರ್ಬೋದು? ಈ ಸಂಖ್ಯೆ ಇಂಟು ಇದರ ಮುಂದಿನ ಸಂಖ್ಯೆ. ನೋಡಿ, ಸಿಂಪಲ್ ಐತಿ. ಸಿಕ್ಸ್ ಕ್ಯೂಬ್ ಪ್ಲಸ್ ಈ ಸಂಖ್ಯೆಗೆ ಇದರ ಮುಂದಿನ ಸಂಖ್ಯೆ ಗುಣಿಸೋದು ಆರು ಏಳು ನಲವತ್ತೆರಡು, ಅಂದರೆ ಇದು ಎರಡುನೂರ ಹದಿನಾರು ಪ್ಲಸ್ ಆರು ಏಳು ನಲವತ್ತೆರಡು ಎಷ್ಟಾಯ್ತು? ಟೂ ಫಿಫ್ಟಿ ಏಯ್ಟ್ ಕರೆಕ್ಟ್ ಆಗ್ತೈತೆ. ಹಾಗಾಗಿ ನಾವು ಸೆವೆನ್ ಐತಲ್ಲ, ಸೆವೆನ್ ಕ್ಯೂಬ್ ಪ್ಲಸ್ ಏಳರ ಮುಂದಿನ ಸಂಖ್ಯೆ ಏಳು ಇಂಟು ಏಳರ ಮುಂದಿನ ಸಂಖ್ಯೆ ಎಂಟು, ಏಳು ಎಂಟ್ಲೆ ಐವತ್ತಾರು, ಮುನ್ನೂರ ನಲವತ್ತ್ಮೂರು ಪ್ಲಸ್ ಏಳು ಎಂಟ್ಲೆ ಐವತ್ತಾರು, ಎರಡು ಕೂಡಿಸಿದ್ರೆ ಮುನ್ನೂರ ಮುನ್ನೂರ ತೊಂಬತ್ತೊಂಬತ್ತಾಗುತ್ತೆ, ತ್ರೀ ನೈಂಟಿ ನೈನ್. ಹಾಗಾಗಿ ಸರಿ ಉತ್ತರ ಯಾವುದು? Option A three ninety nine is the right answer.
Yes, next question, ಐವತ್ಮೂರನೇ ಪ್ರಶ್ನೆ. ಮೂರು ಸಾವಿರದ ಒಂದೂರ ಐವತ್ತೈದು is to ಆರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಆದರೆ ನಾಲ್ಕು ಸಾವಿರದ ಏಳ್ನೂರ ನಲವತ್ತಾರು is to question mark. ನೀವು ದೊಡ್ಡ ಸಂಖ್ಯೆ ಇದ್ದಾಗ ಭಾಳ ವಿಚಾರ ಮಾಡೋದ್ರಿಂದ ಭಾಳ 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 ಸಿಂಪಲ್ ಇರ್ತಾವೆ ಉತ್ತರ. ನೋಡಿ ಎಷ್ಟು ಸಿಂಪಲ್ ಐತಿದೆ. ಮೊದಲ ಅಂಕಿ ಕೊನೆ ಅಂಕಿ ಗುಣಿಸಿದಾರ. ಮೂರೈಲೆ ಹದಿನೈದು, ಮೂರೈಲೆ ಹದಿನೈದು, ಆರು ಎಂಟ್ಲೆ ನಲವತ್ತೆಂಟು, ಸಿಕ್ಸ್ ಏಟ್ ಜಾ ಫಾರ್ಟಿ ಏಟ್. ಅಂದರೆ ಇಲ್ಲಿ ಏನು ಟ್ರಿಕ್ ಐತಿ, ಮೊದಲನೇ ಅಂಕಿ ಕೊನೆ ಅಂಕಿ ಮಲ್ಟಿಪ್ಲೈ ಮಾಡಿ ಮಧ್ಯದ ಸಂಖ್ಯೆ ಬರೆದಿದ್ದಾರೆ. ಮೂರೈಲೆ ಹದಿನೈದು, ಆರು ಎಂಟ್ಲೆ ನಲವತ್ತೆಂಟು. ಇಲ್ಲಿ ಕೂಡ ನೋಡಿರಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ಇದನ್ನ ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬಂತು. ಹಂಗೆ ಇಲ್ಲಿ ಕೊಟ್ಟಿರೋ ನಾಲ್ಕು ಸಂಖ್ಯೆಗಳಲ್ಲಿ ಮೊದಲ ಅಂಕಿ ಕೊನೆ ಅಂಕಿ ಗುಣಿಸಿದಾಗ ಮಧ್ಯದ ಸಂಖ್ಯೆ ಬಂದಿರಬೇಕು. ಫಸ್ಟ್ ಒನ್ ಐತೆ ನೋಡ್ರಿ, ಏಳು ಎಂಟ್ಲೆ ಐವತ್ತಾರು. ಇದನ್ನು ಬಿಟ್ಟು ಬೇರೆ ಯಾವ ಬರ್ತಾವೆ ನೋಡ್ರಿ, ಯಾವ ಬರಂಗಿಲ್ಲ. ಓಹ್, ಭಾಳಷ್ಟು ಇದಾವ. ಮತ್ತು ಅರವತ್ತ್ಮೂರು, ಮೂರಲ್ಲಿ ಹದಿನೈದು. ಹ್ಞೂ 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 ಐವತ್ತ್ಮೂರನೇ ಪ್ರಶ್ನೆಗೆ ಸರಿ ಉತ್ತರ ಏಳು ಒಂಬತ್ತಲೆ ಅರವತ್ತ್ಮೂರು, ಏಳು ಎಂಟ್ಲೆ ಐವತ್ತಾರು. ಹ್ಞೂ ಐವತ್ತ್ಮೂರನೇ ಪ್ರಶ್ನೆ ಉತ್ತರ ಏಳು ಒಂಬತ್ತಲೆ ಅರವತ್ತ್ಮೂರು, ಇದು ಕೂಡ ಕರೆಕ್ಟ್ ಐತಿ. ಏಳು ಎಂಟ್ಲೆ ಐವತ್ತಾರು ಕರೆಕ್ಟ್ ಐತಿ. ಹ್ಞೂ ಮೂರೈಲೆ ಹದಿನೈದು, ಆರು ಎಂಟ್ಲೆ ನಲವತ್ತು, ಮೂರೈಲೆ ಹದಿನೈದು, ಆರು ಎಂಟ್ಲೆ ನಲವತ್ತೆಂಟು. ಇದು ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ, ಅದೇ ಥರ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ಎಲ್ಲ ಹಾಗೆ ಇದಾವೆ. ಇದು ಅಂತೂ ಬರಂಗಿಲ್ಲ ಡಿ, ಯಾಕಂದರೆ ಇದು ದೊಡ್ಡ ಸಂಖ್ಯೆ ಐತಿ, ಚಿಕ್ಕ ಸಂಖ್ಯೆ ಐತಿ, ಬರೋದಿಲ್ಲ. ಇದು ಅಂತೂ ಬರೋದಿಲ್ಲ. ಹಾಗಾಗಿ ಯಾವುದಾಗತ್ತೆ ಉತ್ತರ? ಆಪ್ಷನ್ ಬಿ ಆಗತ್ತೆ ನೋಡಿರಿ, ಏಳೊಂಬತ್ತಲೆ ಅರವತ್ತ್ಮೂರು, ಏಳೊಂಬತ್ತಲೆ ಅರವತ್ತ್ಮೂರು. ಯಾಕೆ ಇದೇ ಒಂದೇ ಆಪ್ಷನ್ ಯಾಕೆ ಆಗೋದಿಲ್ಲ? ಏಳೆಂಟ್ಲೆ ಐವತ್ತಾರು ಇದು ಕೂಡ ಕರೆಕ್ಟ್ ಐತಲ್ರಿ ಅಂತಂದ್ರೆ ಮೊದಲ ಅಂಕಿ ಕೊನೆ ಅಂಕಿ ಡಿಫ್ರೆನ್ಸ್ ಮೂರು ಎರಡು ಐದು ಎರಡು ಡಿಫ್ರೆನ್ಸ್ ಐತಿ. ಇಲ್ಲಿ ಆರು ಎರಡು ಎಂಟು ಎರಡು ಡಿಫ್ರೆನ್ಸ್ ಐತಿ. ಹಂಗೆ ಇಲ್ಲಿ ಇಲ್ಲಿ ಕೂಡ ಎರಡು ಡಿಫ್ರೆನ್ಸ್ ಐತಿ. ಹಂಗೆ ನಾವು ಏಳು ಒಂಬತ್ತು ಅಂದರೆ ಎರಡು ಡಿಫ್ರೆನ್ಸ್, ಬಟ್ ಏಳು ಎಂಟು ಒಂದೇ ಡಿಫ್ರೆನ್ಸ್ ಐತಿ. ಹಾಗಾಗಿ option B correct. Next question, Yes, next question. A N D is to C Q I ಆದರೆ H C R is to question mark. ಭಾಳ ಸಿಂಪಲ್ ಕ್ವಶನ್. ಎದಿಂದ ಸಿ ನೋಡಿ, ಎದಿಂದ ಸಿ ಅಂದ್ರೆ ಬಿ ಒಂದ ಸ್ಕಿಪ್ ಮಾಡ್ಯಾರ, ಒಂದು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ಯಾರ, ಪ್ಲಸ್ ಒನ್. ಎನ್ದಿಂದ ಕ್ಯೂ, ಎನ್ ಆದಮೇಲೆ L M N O P plus two ಇದು. ಡಿದಿಂದ I, ಡಿದಿಂದ I, ಡಿದಿಂದ D E F G H ನಾಲ್ಕು ಆಗೈತೆ ನೋಡಿ, plus four, plus one plus two plus four ಈ ಥರ ಟ್ರಿಕ್ ಐತಿ. ಎಚ್ದಿಂದ ನಾವು ಫಸ್ಟ್ ಒನ್ ಏನು ಮಾಡ್ಬೇಕು? ಫಸ್ಟ್ ಒನ್ ಏನೈತಿ? ಪ್ಲಸ್ ಒನ್ ಐತಿ. ಎಚ್ದಿಂದ ಒಂದು ಅಕ್ಷರ ಗ್ಯಾಪ್ ಮಾಡಿ ಪ್ಲಸ್ ಒನ್ ಅಂದ್ರೆ I gap ಮಾಡಿ ಜೆ ಆಗ್ತೈತಿ, ಇಲ್ಲಿ ಜೆ ಆಗ್ತೈತಿ. ನೆಕ್ಸ್ಟ್ ಎರಡನೇ ಅಕ್ಷರ ಹೆಂಗೆ ಬರ್ತಿದಾರ? ಪ್ಲಸ್ ಟು. ಈದಿಂದ ನೀವು ಎರಡು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ಬೇಕು. ಈದಿಂದ ಎಫ್ ಜಿ ಗ್ಯಾಪ್ ಮಾಡಿ ಎಚ್ ಆಗುತ್ತಿದೆ, H. Next last one plus four, R ಹತ್ರ ನಿಂತ್ಕೊಂಡು ನಾಲ್ಕು ಅಕ್ಷರ ಮುಂದಕ್ಕೆ ಹೋಗ್ಬೇಕು. ಅಂದ್ರೆ ಎಸ್ ಟಿ ಯು ವಿ ಬಿಟ್ಟರೆ next W, J H W. ಯಾವುದು? Option C correct, option C correct. Next ಐವತ್ತೈದನೇ ಪ್ರಶ್ನೆ, ಕ್ವಶನ್ ನಂಬರ್ ಐವತ್ತೈದು. Paper is to two twenty four, cover is to question mark. ಈಗ ಇದಕ್ಕೆ ಸರಿ ಉತ್ತರ ನಾನು ಹೇಳ್ತೇನೆ, ನೀವು ಇದು ಒಂದು ಸ್ವಲ್ಪ ಥಿಂಕ್ ಮಾಡಿರಿ. ಯಾವಾಗಲೂ ಗೊತ್ತಿಲ್ಲದ ಪ್ರಶ್ನೆ ಬಗ್ಗೆ ಅತಿಯಾಗಿ ವಿಚಾರ ಮಾಡೋದ್ರಿಂದ ಹೊಸ ಹೊಸ ವಿಚಾರಗಳು ಹೊಳಿತವು, ಹೊಸ ಟ್ರಿಕ್ ಕೂಡ ಗೊತ್ತಾಗ್ತವೆ, ಅದ್ರಾಗ ಇನ್ವಾಲ್ವ್ ಆಗ್ಬೇಕು ನೀವು. ಅದಕ್ಕೆ ಐವತ್ತೈದನೇ ಪ್ರಶ್ನೆಗೆ ಆಪ್ಷನ್ ಎ ಕರೆಕ್ಟ್ ಉತ್ತರ ಅಂತ ನಾನು ಹೇಳಿದ್ದೀನಿ. ಹೆಂಗೆ ಅನ್ನೋದು ನೀವು ವಿಚಾರ ಮಾಡಿರಿ, ವಿಚಾರ ಮಾಡಿ ಉತ್ತರ ಕಂಡುಹಿಡೀರಿ. ಎಸ್, ಇದಿಷ್ಟು ಇವತ್ತಿನ ತರಗತಿ ಆಗಿತ್ತು. ನಾಳೆ ಇದರ ಮುಂದುವರಿದ ಭಾಗವನ್ನು ನೋಡೋಣ. ದಿನಗಳ ಕಡಿಮೆ ಇದಾವೆ, ಚೆನ್ನಾಗಿ ಸ್ಟಡಿ ಮಾಡಿರಿ. Have a nice evening. ನಾಳೆ ನಾಳೆಯಿಂದ ಆ್ಯಸ್ ಯೂಸ್ವಲ್ ಆರೂವರೆಗೆ ಲೈವ್ ಕ್ಲಾಸ್ ಇರ್ತೈತಿ. ಧನ್ಯವಾದಗಳು.